ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋಗೆ ಸ್ವಾಗತ. ಏನಪ್ಪ ಇವತ್ತು ಟ್ರಾವೆಲ್ ಬ್ಲಾಗ್ ಮಾಡ್ತಾ ಇರೋರೆಲ್ಲ ಏನೋ ತೆಂಗಿನ ಗಿಡ ತೋರಿಸ್ತಾ ಇದ್ದಾರೆ ಅಂತ ಅನ್ಕೋಬೇಡಿ. ಹೌದು, ಇದೊಂದು ಇನ್ಫಾರ್ಮೇಟಿವ್ ವಿಡಿಯೋ ಆಗಿರುತ್ತೆ. ನಮ್ಮದು ಒಂದು ತೋಟ ಇದೆ, ಅದರಲ್ಲಿ ಒಂದು ಸುಮಾರು ಒಂದು ಕೆಲವೇ ಕೆಲವು ತೆಂಗಿನ ಗಿಡಗಳಿದೆ. ಬಟ್ ಅದರಲ್ಲಿ ಇತ್ತೀಚಿನ ದಿನಗಳಲ್ಲಿ ಒಂದು ಸುಳಿ ಕೊರೆಯುವಂಥ ಒಂದು ರೋಗ ಕಾಣ್ತಾ ಇದೆ. ಇದಕ್ಕೆ ಮುಖ್ಯ ಕಾರಣ ಬಂದು ಯಾರನ್ನಾರು ಕೇಳಿದಾಗ ಅವರಂದ್ರು ರೈನೋಸರ್ ದುಂಬಿ, ಅಂದರೆ ರೈನೋಸರ್ ಮೂತಿ ಉದ್ದ ಇರುತ್ತಲ್ಲ ಮುಂದ್ಗಡೆ, ಅದು ಕಪ್ಪುದು ಮತ್ತು ಕೆಂಪುದು ಎರಡು ಥರ ಬರುತ್ತಂತೆ. ಆ ರೈನೋಸರ್ ದುಂಬಿಯಿಂದ ಈ ಸುಳಿ ಕೊರೆಯುವಂಥ ಬಾಧೆ ಏನಿದೆ ತೆಂಗಿನ ಗಿಡಗಳಿಗೆ ಕಂಡು ಬರುತ್ತೆ. ಅದು ಬಿಟ್ಟರೆ ತೆಂಗಿನ ಗಿಡ ಮೇಲೆ ಏನು ವೈಟ್ ವೈಟಕ್ಕೆಲ್ಲ ಯಾವುದೋ ಹೊಸ ರೋಗ ಅನ್ಕೋಬೇಡಿ. ಅದೆಲ್ಲ ಏನಿದ್ರು ನಮ್ಮ ಕ್ರಷರ್ ಅವ್ರು ಕೊಟ್ಟಿರೋದು ಗಿಫ್ಟ್. ಅದೆಲ್ಲ ನಮ್ಮದು ಕ್ರಷರ್ ಝೋನ್ ಆಗಿರೋದ್ರೆಲ್ಲ ಅದೆಲ್ಲ ನಡೀತಾ ಇರುತ್ತೆ. ಈ ತೆಂಗಿನ ಗಿಡಗಳು ಸುಳಿ ಅನ್ನೋದಲ್ಲದೆ ಅದು ಚಿಕ್ಕ ಗಿಡ ದೊಡ್ಡ ಗಿಡ ಅಂತ ನೋಡಲ್ಲ, ಅದು ತೆಂಗಿನ ಒಂದು ಕಾಂಡನೇ ಕೊರೆದ್ಬಿಡುತ್ತೆ. ಇದರಿಂದ ಯಾವುದೇ ರೀತಿ ಅದು ಗ್ರೋತ್ ಆಗಲ್ಲ. ಈಗ ಸುಳಿನೇ ಕೊರೆದು ಬಿಟ್ರೆ ಮುಂದೆ ಎಲೆನೂ ಬರಲ್ಲ. ನೀವು ಎಷ್ಟೇ ಗಿಡ ಹಾಕಿ ಏನೇ ಸೌಕರ್ಯ ಮಾಡಿದ್ರು ಅದು ಬೆಳವಣಿಗೆ ಆಗಲ್ಲ. ನೋಡಿ ಯಾವ ತರ ಕಟ್ಟು ಮಾಡಿದೆ. ಅದು ಚಿಕ್ಕ ಗಿಡ ಆಗಿರ್ಬೋದು, ದೊಡ್ಡ ಮರ, ದೊಡ್ಡ ಮರಕ್ಕೆಲ್ಲ ಸುಳಿ ಹೊಡೆಯಲ್ಲ, ತುಂಬಾ ಗರಿ ಗರಿನೇ ಹೊಡೆದು ಬಿಡುತ್ತೆ. ಚಿಕ್ಕ ಚಿಕ್ಕ ಗಿಡ ಆದ್ರೆ ಕಾಂಡವರೆಗೂ ತೂತ್ ಮಾಡ್ಬಿಡುತ್ತೆ. ಇದಕ್ಕೇನು ಪರಿಹಾರ ಅಂತ ಕೆಲವ್ರನ್ನೆಲ್ಲ ಕೇಳಿದಾಗ ಅದಕ್ಕೆ ಒಂದು ಡಬ್ಬ ತರ ಬರುತ್ತೆ, ಅದಕ್ಕೆ ಡಬ್ಬಕ್ಕೆ ನೀರು ಹಾಕಿ ಮೆಡಿಷನ್ ಕಟ್ಬಿಡಿ ಅಂತ ಹೇಳಿದ್ರು. ನೋಡಿ, ಇದೆ ಅದು ಡಬ್ಬ. ಈ ಡಬ್ಬ ಬಂದು ನಿಮಗೆ ಈ ಬೀಜ ಮತ್ತು ಔಷಧಿಗಳು ದೊರೆಯುತ್ತಲ್ಲ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟು, ಆ ಥರ ಡಿಪಾರ್ಟ್ಮೆಂಟ್ಗಳಲ್ಲಾಗಿರ್ಬೋದು, ಇಲ್ಲ ಅಂದರೆ ನಿಮಗೆ ಮಳಿಗೆಗಳು ಅಲ್ಲೆಲ್ಲ ಸಿಗುತ್ತೆ. ಇದ್ರ ಡಿಸೈನ್ ನೋಡಿ ಎಷ್ಟು ಹೊರಗಡೆ ಎಲ್ಲ ರಫ್ ರಫ್ ಮಾಡಿದ್ದಾರೆ. ಯಾಕೆಂದರೆ ಈ ಹುಳು ಏನಾದರೂ ಈ ಡಬ್ಬದ ಹತ್ರ ಬಂದು ಮೇಲೆ ಹತ್ತಿ ಅದ್ರ ಒಳಗಡೆ ಅದ್ರದ್ದು ಸ್ಮೆಲ್ಗೆನೆ ಬಗ್ ನೋಡೋಕೇನೋ ಹೋದ್ರೆ ಒಳಗಡೆ ನೋಡಿ ನೈಸ್ಕಿದೆ, ಅದು ಜಾರಿ ಒಳಗಡೆ ಬೀಳ್ಬೇಕು ಅನ್ನೋ ಒಂದು ಕಾನ್ಸೆಪ್ಟಿಂದ ಈ ಥರ ಮಾಡಿದ್ದಾರೆ. ಈ ಡಬ್ಬ ಒಂದು ಅರೌಂಡು 100ಇಂದ 120 ರುಪೀಸ್ವರೆಗೂ ಆಗ್ಬೋದು. ನಾವು ಕೊಟ್ಟಿರೋದು ಮೇ ಬಿ ಅಷ್ಟೇ ಅನಿಸುತ್ತೆ, ನೆನಪಿಲ್ಲ. ಇನ್ನು ಇದ್ರ ಕ್ಯಾಪ್ ಇರುತ್ತಲ್ಲ, ಡಬ್ಬದ ಕ್ಯಾಪ್ಗೆ ಒಂದು ಹುಕ್ ಥರ ಕೊಟ್ಟಿರ್ತಾರೆ. ಅದಕ್ಕೆ ಇದು ಇದೆಯಲ್ಲ, ಇದು ಮಾತ್ರೆ, ಸಾರಿ ಇದು ಮಾತ್ರೆ ಅಲ್ಲ, ನಾನು ಮಾತ್ರೆ ಅನ್ಕೊಂಡಿದ್ದೆ, ಓಪನ್ ಮಾಡಿದಾಗಲೇ ಗೊತ್ತಾಗಿದ್ದು ಟ್ಯೂಬ್ ಥರ ಇರುತ್ತೆ. ಅದರಲ್ಲೇ ಸಹ ಲಾಕು ಕೊಟ್ಟಿರ್ತಾನೆ. ಆ ಲಾಕು ಯೂಸ್ ಮಾಡ್ಕೊಂಡು ನಾವು ಅಲ್ಲಿ ನೇತು ಹಾಕಿದ್ರೆ ಆ ಸ್ಮೆಲ್ಗೆ ಬಂದು ಬೀಳುತ್ತೆ ಅಂತ ಅಂಗಡಿಯವ್ರು ಕೊಟ್ಟಿದ್ದಾರೆ. ಅದ್ರದ್ದು ಪ್ರಯೋಗ ಮಾಡ್ತಾ ಇದೀವಿ, ಸಕ್ಸಸ್ ಆಗುತ್ತೆ ಏನೋ ನೋಡೋಣ ಅಂತ. ಇದಕ್ಕೆ ಸುಮಾರು ಥರ ಟೈಪ್ಸ್ ಬರುತ್ತೆ ಪೆಸ್ಟಿಸು, ಬಟ್ ಇದನ್ನ ಅಂಗಡಿಯವನು ಕೊಟ್ಟಿದ್ದಾನೆ ನೋಡಿ ಚೆನ್ನಾಗಿದೆ ಅಂತ, ಅದಕ್ಕೋಸ್ಕರ ಇದು ತಂದಿದ್ದೀವಿ. ಇದು ಕಪ್ಪು ಕಲರ್ ದುಂಬಿ ಬರುತ್ತಲ್ಲ ರೈನೋಸರಸ್ಸು, ಅದಕ್ಕೋಸ್ಕರ ಅದನ್ನ ಕ್ಯಾಚ್ ಮಾಡೋಕ್ಕೆ ಅಂತ ಕೊಟ್ಟಿರುವಂಥದ್ದು ಇದು. ಇದು ಸಿಂಗಲ್ ಟ್ಯೂಬ್ ಬಂದು ಅರೌಂಡ್ 150 ರುಪೀಸ್ ಆಗುತ್ತೆ, ಕಾಸ್ಟ್ಲಿನೇ, ಬಟ್ ಮಾಡಲೇಬೇಕು. ಸೊ ಈಗ ತೆಂಗಿನ ಗಿಡಕ್ಕೆ ಇದ್ರದ್ದು ಟ್ಯೂಬ್ ಕಟ್ಟಿ ಆ ಡಬ್ಬ ಕಟ್ಟೋ ಕಾರ್ಯನ ಶುರು ಮಾಡೋಣ. ಅದ್ರದ್ದು ಟ್ಯೂಬ್ದು ಪೇಪರ್ ಬಂದು ತುಂಬ ಹಾರ್ಡಾಗಿರುತ್ತೆ, ಬರೀ ಕೈಯಲ್ಲಿ ಕೀಳೋಕ್ಕಾಗಲ್ಲ. ನೀವು ನೈಫ್ ಅಥವಾ ಕುಡ್ಲು ಏನನ್ನ ಯೂಸ್ ಮಾಡಿ ಕಟ್ ಮಾಡಿಕೊಂಡ್ರೆ ನಿಮಗೆ ಒಳಗಡೆ ಟ್ಯೂಬ್ ಸಿಗುತ್ತೆ.
ನೋಡಿ, ಕಟ್ ಮಾಡಾದ್ಮೇಲೆ ಟ್ಯೂಬ್ ಈ ಥರ ಇರುತ್ತೆ. ಆ್ಯಕ್ಚುಲಿ ನಾವು ಇದನ್ನು ಮಾತ್ರೆ ಅಂದ್ಕೊಂಡಿದ್ದೆ ಇಷ್ಟು ದಿನ, ನಂಗೂ ನಾಲೆಡ್ಜ್ ಇರಲ್ಲ. ಆ ಟ್ಯೂಬ್ ಕ್ಯಾಪ್ ತೆಗೆದ್ರೆ ಒಂದು ಸ್ಮೆಲ್ ಬರುತ್ತೆ, ತುಂಬ ಘಾಟ್ ಘಾಟಾಗಿರುತ್ತೆ. ಮೇ ಬಿ ಆ ಸ್ಮೆಲ್ಲಿಂದಾನೇ ಆ ದುಂಬಿ ಅಟ್ರಾಕ್ಟ್ ಆಗಿ ಆ ಡಬ್ಬದ ಹತ್ರ ಹೋಗ್ಬೋದು ಅನ್ಸುತ್ತೆ. ಇದು ಅದ್ರದ್ದು ಟ್ರಿಕ್ಸು. ಈಗೇನು ತೋರಿಸಿದೀವಲ್ಲ, ಈ ಥರ ದಾರ ಹಾಕ್ಬೇಕನ್ನೋ ಅವಶ್ಯಕತೆ ಏನಿಲ್ಲ. ಆ ಟ್ಯೂಬಲ್ಲೇ ಹುಕ್ ಇರುತ್ತೆ. ಬಟ್ ನಾವು ಹೆವಿ ಪ್ರೆಸ್ ಮಾಡಿರೋದ್ರಿಂದ ಹುಕ್ ಮುರಿದೋಗಿತ್ತು. ಅದಕ್ಕೋಸ್ಕರ ನಾವೊಂದು ಜುಗಾಡ್ ಮಾಡಿ ಅದಕ್ಕೊಂದು ದಾರ ಕಟ್ಟಿ ಆ ಟ್ಯೂಬ್ನ ನೇತಾಕಿ ಡಬ್ಬಕ್ಕೆ ಇಡ್ತೀವಿ. ಈ ಥರ ಇಟ್ಟರೆ ಅಂದ್ರೆ ಕಾಣ್ಬೇಕು ನಿಮ್ಗೆ ಆ ಹೋಲಿಂದ ನೋಡಿದ್ರೆ. ಕೆಳಗಡೆ ನೀರು ಹಾಕ್ತಿರಲ್ವ, ಅದು ನೀರು ಟಚ್ ಆದರೆ ಅದು ಹೋಗ್ಬಿಡುತ್ತೆ.
ಹಾಕೊಂಡಿದ್ದು ತೂರೋದು.
ಸೊ ಟ್ಯೂಬ್ದು ಹುಕ್ಕು ಬ್ರೇಕ್ ಆಗಿರೋದ್ರಿಂದ ಇಷ್ಟು ಸರ್ಕಸ್ ಆಗ್ತಾ ಇದೆ ಅಷ್ಟೇ. ಅದು ಬಿಟ್ಟರೆ ಅವರೇನೆ ನಿಮಗೆ ಲಾಕ್ ಎಲ್ಲ ಕೊಟ್ಟಿರ್ತಾರೆ, ಇಷ್ಟು ರಿಸ್ಕಿ ಏನು ಆಗೋದೇ ಇಲ್ಲ. ಅದು ಬಿಟ್ಟರೆ ಇನ್ನೇನೆಲ್ಲ ಹಾಕಾದ್ಮೇಲೆ ಡ್ರೈ ಔಟ್ ನೀವು ಮಾಡಾದ್ಮೇಲೆ ಒಂದು ಹಾಫ್ ಲೀಟ್ರ್ ನೀರು ಹಾಕೊಬೇಕು. ಅಂದರೆ ಆ ದುಂಬೆ ಏನಾನ ಬಿದ್ದರೆ ಅದು ಮುಳುಗಬೇಕು. ಅದಕ್ಕೋಸ್ಕರ ಒಂದು ಹಾಫ್ ಲೀಟ್ರ್ ನೀರು ಹಾಕಿ ಅದು ಕ್ಯಾಪ್ನೆಲ್ಲ ನೀಟಾಗಿ ಕ್ಲೋಸ್ ಮಾಡಿ ತೆಂಗಿನ ಮರಕ್ಕೆ ಒಂದು ಜಾಗದಲ್ಲಿ ಅಲುಗಾಡದೆ ಇರೋ ಥರ ನೇತಾಕ್ಬೇಕು. ನೋಡಿ, ಈಗ ನೀರು ಹಾಕ್ಕೊಂಡಿದ್ದೀವಿ. ನೀರು ಹಾಕಾದ್ಮೇಲೆ ಅದ್ರದ್ದು ಕ್ಯಾಪ್ ಇದೆಯಲ್ಲ, ಅದನ್ನೆಲ್ಲ ನೀಟಾಗಿ ಕ್ಲೋಸ್ ಮಾಡಿ ಈ ರೀತಿ ತೆಂಗಿನ ಮರಕ್ಕೆ ನೇತಾಕ್ಬೇಕು. ಇದು ಸಡನ್ನಾಗಿ ರಿಸಲ್ಟ್ ಗೊತ್ತಾಗಲ್ಲ. ಅವ್ರು ಹೇಳಿರೋದು 1 ವೀಕು 10 ಡೇಸ್ ನೋಡಿ ಅಂತ. ಸೊ ಅದ್ರ ರಿಸಲ್ಟು ಏನಾಯಿತು ಅಂತ ಮುಂದಿನ ವಿಡಿಯೋದಲ್ಲಿ ಅಪ್ಡೇಟ್ ಮಾಡ್ತೀನಿ. ಸೊ ಇದು ಯಾರಿಗಾನ ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತೀನಿ. ಯಾರಿಗಾದ್ರೂ ಗೊತ್ತಿಲ್ಲ ಅಂದರೆ ನಿಮ್ಗೆ ಗೊತ್ತಿರೋ ತೆಂಗಿನ ತೋಟ ಮಾಡ್ತಾ ಇರೋ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ಲರೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶುಭ ದಿನ.